ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಕೊಳ್ಳೇಗಾಲ ನಗರಸಭೆಯ ವತಿಯಿಂದ ಈಗಾಗಲೇ ಪಟ್ಟಣಾದ್ಯಂತ ಒಣಕಸ ಮತ್ತು ಹಸಿ ಕಸ ಡಸ್ಟ್ಬಿನ್ಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಹಾಗೆ ಹಾಗಾಗಿ ಆ, ಮುಡುಗುಂಡದಲ್ಲಿರುವಂಥ ಇಪ್ಪತ್ತೇಳನೇ ವಾರ್ಡಿನಲ್ಲಿ ಪುಷ್ಪಲತಾ ಶಾಂತರಾಜ್ ಅವರು ಆ, ಅವರ ವಾರ್ಡಿನ ಎಲ್ಲ ನಿವಾಸಿಗಳಿಗೆ ಈ ದಿನ ಆ, ತಮ್ಮ ಆ, ಅಮೃತ ಹಸ್ತದಿಂದ ಎಲ್ರಿಗೂ ಕೂಡ ಡಸ್ಟ್ಬಿನ್ಗಳನ್ನು ವಿತರಣೆ ಮಾಡಿದರು. ಮತ್ತು ಇದಾಗ ಈಗಾಗಲೇ ಇಲ್ಲಿನ ನಾವು ಈಗ ಕ್ರೈಸ್ತರ ಬೀದಿಯಲ್ಲಿ ಇಪ್ಪತ್ತೇಳನೇ ವಾರ್ಡಿನಲ್ಲಿ, ಹಾಗಾಗಿ ಶಿಸ್ತು ಮತ್ತು ಸಂಯಮದಲ್ಲಿ ಹೆಚ್ಚಿನ ಆದ್ಯತೆ ಕೊಡುವಂಥ ಜಾಗ ಇದು. ಹಾಗಾಗಿ ಈ ಬೀದಿಯಲ್ಲಿ ಎಲ್ಲರಿಗೂ ಕೂಡ ಇಲ್ಲೂ ಸಹ ವಿತರಣೆ ಮಾಡಲಾಯಿತು. ಅವರು ಕೂಡ ಉತ್ಸಾಹದಿಂದ ಬಂದು ಹಸಿ ಕಸ ಒಣ ಕಸವನ್ನು ಬೇರ್ಪಡಿಸುವ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ತೋರಿಸುವುದರ ಜೊತೆಗೆ ಆ, ಯಾವುದು ಕೂಡ ಕಸವಿಲ್ಲದೆ ಅಲ್ಲಿ ರಸ್ತೆಯಲ್ಲಿ ಕಸ ಹಾಕೋದಾಗಲಿ, ಚರಂಡಿಗಳಿಗೆ ಕಸ ಹಾಕೋದಾಗಲಿ, ಅಲ್ಲಲ್ಲಿ ಗಲೀಜು ಮಾಡೋದಾಗಲಿ ಇವೆಲ್ಲನ ಬಿಟ್ಟು ಆ, ಕ- ಇದು ಕಸದ ವ್ಯಾನ್ ಬರುವಂಥ ಜಾಗಗಳಿಗೆ ಕೊಡುವುದರ ಬಗ್ಗೆ ಜನಜಾಗೃತಿ ಮೂಡಿಸುವಂಥ ಪ್ರಯತ್ನವನ್ನು ನಗರಸಭಾ ಇಪ್ಪತ್ತೇಳನೇ ವಾರ್ಡಿನ ಆ, ನಗರಸಭಾ ಸದಸ್ಯ ಆದಂಥ ಪುಷ್ಪಲತಾ ಶಾಂತರಾಜ್ ಅವರು ಜನಜಾಗೃತಿ ಮೂಡಿಸುವುದರ ಜೊತೆಗೆ ಡಸ್ಟ್ಬಿನ್ಗಳನ್ನು ವಿತರಣಾ ಕಾರ್ಯಕ್ರಮದಲ್ಲಿ ಇವತ್ತು ಪಾಲ್ಗೊಂಡಿದ್ದರು. ಮತ್ತು ಎಲ್ಲ ಆ, ನಿವಾಸಿಗಳು ಮತ್ತು ಮಹಿಳೆಯರು ಮತ್ತು ಹೆಚ್ಚಿನ ಜನ ವಾರ್ಡ್ನ ಎಲ್ಲರಿಗೂ ಕೂಡ ವಿತರಣೆ ಮಾಡಿದ್ರು.
ನಮಸ್ಕಾರ, ನಾನು ಅನಿಲ್ ಕುಮಾರ್ ಅಂತ ಇಪ್ಪತ್ತೇಳನೇ ವಾರ್ಡಿನ ನಿವಾಸಿಗಳು ನಾವು. ಇವತ್ತು ಇವತ್ತಿನ ದಿನ ಬೆಳಗ್ಗೆ ನಮ್ಮ ನಗರಸಭೆ ವತಿಯಿಂದ ಶ್ರೀಯುತ ಶ್ರೀಮತಿ ಪುಷ್ಪಲತಾ ಶಾಂತರಾಜ್ ಅವರು ಎಲ್ಲರಿಗೂ ಒಣ ಕಸ ಮತ್ತು ಹಸಿ ಕಸ ಬೇರ್ಪಡಿಸುವಂಥ ಇದು ಕೊಟ್ಟಿದ್ದಾರೆ. ಅದರಿಂದ ನಮಗೆ ಇದು ತುಂಬ ಅನುಕೂಲ ಆಗಿದೆ. ಮತ್ತು ಇದನ್ನ ಎಲ್ಲ ಜನಗಳು, ಸಾರ್ವಜನಿಕರು ಸದುಪಯೋಗ ಪಡಿಸ್ಕೋಬೇಕು. ಹಸಿ ಕಸನೇ ಬೇರೆನೇ, ಒಣ ಕಸ ಬೇರೆನೇ ಹಾಕಿದ್ರೆ ನಮಗೆ ತುಂಬ ಸ್ವಚ್ಛತಾ ಕಾಪಾಡ್ಬೋದು. ಮತ್ತು ಪೌರ ಕಾರ್ಮಿಕರಿಗೂ ತುಂಬ ಅನುಕೂಲ ಆಗುತ್ತೆ.
ಮತ್ತು ಪೌರ ಕಾರ್ಮಿಕರಿಗೂ ಅನುಕೂಲ ಆಗುತ್ತೆ.
ಇದನ್ನೆಲ್ಲ ಜನಗಳು ಸದುಪಯೋಗ ಪಡಿಸಬೇಕಂತ ನಾನು ನಿಮ್ಮಲ್ಲಿ ಕೇಳ್ಬೋದು.
Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಟಯ್ಯ ಅಂತ. ಮುಡಿಗುಂಡ ಇಪ್ಪತ್ತೇಳನೇ ವಾರ್ಡಿನ ನಿವಾಸಿಗಳು ನಾವು. ನಮ್ಮ ವಾರ್ಡ್ನ ಕ- ನಗರಸಭೆ ಸದಸ್ಯರಾದ ಪುಷ್ಪಲತಾ ಶಾಂತರಾಜ್ ಅವರು ಮನೆ ಮನೆಗೂ ಡಸ್ಟ್ಬಿನ್ ಕೊಟ್ಟು ಸ್ವಚ್ಛತೆಯನ್ನು ಕಾ ನಮ್ಮ ಗ್ರಾಮದಲ್ಲಿ ಸ್ವಚ್ಛತೆಯನ್ನು ಕಾಪಾಡೋಕ್ಕೋಸ್ಕರ ಬಾಕ್ಸ್ಗಳನ್ನ ಕೊಟ್ಟಿದ್ದಾರೆ. ಅವ್ರ ಕಾರ್ಯಕ್ರಮ ಯಶಸ್ವಿಯಾಗಲಿ, ಮುಂದಿನ ದಿನಗಳ ಹೆಚ್ಚಿನ ಕಾರ್ಯಕ್ರಮಗಳನ್ನ ನಮ್ಮ ಗ್ರಾಮದಲ್ಲಿ ಮತ್ತು ಇಪ್ಪತ್ತೇಳನೇ ವಾರ್ಡಲ್ಲಿ ಮಾಡಲಿ ಅಂತ ನಮ್ಮ ಅವ್ರಿಗೆ ಶುಭ ಹಾರೈಸ್ತೀವಿ.
ಎಲ್ರಿಗೂ ನಮಸ್ಕಾರ. ನಾನು ಕೊಳ್ಳೇಗಾಲ ನಗರಸಭೆ ಇಪ್ಪತ್ತೇಳನೇ ವಾರ್ಡ್ನಿಂದ ಗೆದ್ದಿದ್ದೀನಿ, ಮುಡಿಗೊಂಡ ವಾರ್ಡ್ನಿಂದ. ಸೊ ಇವತ್ತು ಏನಂತಂದ್ರೆ, ಈಗ ಇದು ಆ, ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಅನ್ವಯಿಸಿದಂಗೆ ಈ ಡಸ್ಟ್ಬಿನ್ಗಳನ್ನ ವಿತರಣೆ ಮಾಡ್ತಿದ್ದೀವಿ. ಸೊ ಯಾವ ಒಂದು ಬೀದಿನೂ ಬಿಟ್ಟಿಲ್ಲ ನಾವು, ಬೆಳಗ್ಗೆಯಿಂದ ಪ್ರತಿ ಮನೆಗೂ ಹಂಚಿದ್ದೀವಿ. ಮತ್ತೆ ಇದು ಏನಂದ್ರೆ ಬೆಂಗಳೂರು ಮೈಸೂರಲ್ಲಿ ನಾವು ಇದನ್ನ ನೋಡ್ತಿದ್ದಿದ್ದು. ಸೊ ಈಗ ನಮ್ಮ ಹಳ್ಳಿಗಳ ಕ ಇದ್ರಲ್ಲೂ ಇದನ್ನ ಒಂದು ಆ, ಚಾಲನೆ ಆಗ್ಬೇಕು ಅಂತ ಹೇಳಿ, ಮತ್ತೆ ಇಲ್ಲಿರೋ ಜನಗಳಿಗೆ ಅವೇರ್ನೆಸ್ಗೋಸ್ಕರ ನಾವು ಇದನ್ನ ಡಸ್ಟ್ಬಿನ್ನ ವಿತರಣೆ ಮಾಡ್ತಿದ್ದೀವಿ. ಇದೊಂದು ಕೊಟ್ಟರೆ ಇದೊಂದು ಉತ್ತಮವಾಗಿ ಅವರನ್ನ ಅವರು ಇದನ್ನ ಉಪಯೋಗಿಸ್ಕೋಬೇಕಾಗತ್ತೆ. ಯಾಕಂದ್ರೆ ಇದು ಹಸಿ ಕಸ ಒಣ ಕಸ ಅನ್ನೋದೊಂದು ನಾವು ಬೇರ್ಪಡಿಸಿ ಮಾಡುವಂಥ ಕೆಲಸ ಇದು.
ಇದು ಈಗ ಏನಂತಂದ್ರೆ, ಈಗ ನೋಡಿ, ಈ ಸ್ವಚ್ಛತೆ ಮಾಡೋರು, ಈ ಸ್ಕ್ಯಾವೆಂಜರ್ಸ್ ಎಲ್ಲ ಪಾಪ ಅವರು ನಮ್ಮ ಥರನೇ ಮನುಷ್ಯರು. ಸೊ ಅವರು ಪಾಪ ಹತ್ತು ಗಂಟೆಗೆ ಮುಗಿಸ್ಕೊಂಡು ಹೋಗ್ತಾರೆ. ಮತ್ತೆ ಇಲ್ಲಿ ಆ ಬೀದಿಲಿ ಈ ಬೀದಿಲಿ ತೆಗ್ದಿಲ್ಲ ಅನ್ನೋದು ಒಂದು ಕಂಪ್ಲೇಂಟ್ ಬೇರೆ. ಇದೇ ಆದ್ರೆ ಬೇಗ ಬೇಗ ಇದನ್ನೆಲ್ಲ ಮನ್ ಮನೆಗೆ ಈಸ್ಕೊಂಡು ಸೊ ಎಲ್ಲ ವಾರ್ಡ್ಗಳನ್ನು ಅವರು ಪೂರೈಸಕ್ಕಾಗತ್ತೆ. ಸೊ ಇದೊಂದು ಉತ್ತಮ ಕಾರ್ಯಕ್ರಮ ಅಂತ ನನ್ನ ಅಭಿಪ್ರಾಯ. ಇದನ್ನ ಎಲ್ಲ ಹೆಣ್ಮಕ್ಳು ಸದುಪಯೋಗ ಪಡಿಸ್ಕೋಬೇಕು, ಮತ್ತೆ ಮುಂದಕ್ಕೆ ಸ್ವಚ್ಛತೆಯನ್ನ ಕಾಪಾಡಬೇಕು. ನಮಸ್ತೆ, ನಾನು ಕೊಳ್ಳೇಗಾಲ ನಗರಸಭೆ ಇಪ್ಪತ್ತೇಳನೇ ವಾರ್ಡ್ ಪುಷ್ಪಲತಾ ಶಾಂತರಾಜ್ ಅಂತ ನಗರಸಭೆ ಮೆಂಬರು. ಸೊ ನಾನು ಇವತ್ತು ನಮ್ಮ ವಾರ್ಡ್ನಲ್ಲಿ ಈ ಹಸಿ ಕಸ ಒಣ ಕಸದ್ದು ಎಲ್ಲ ಮನೆ ಮನೆಗೂ ವಿತರಣೆ ಮಾಡೋದಕ್ಕೆ ಚಾಲನೆ ಕೊಟ್ಟಿದ್ದೀನಿ. ಸೊ ಎಲ್ಲರಿಗೂ ತಲುಪಿಸಿದ್ದು ಆಯ್ತು ಇದು. ಈಗ ನಾನು ಏನಂದ್ರೆ ಇದು ಇಲ್ಲೇ ಬರ್ದಿದ್ದಾರೆ, ಜನಕ್ಕೆ ಕೆಲವರು ಓದೋಕೆ ಗೊತ್ತಾಗದಿದ್ದವರು ಸ್ವಲ್ಪ ಒಬ್ರ ಹತ್ರ ಕೇಳ್ಕೊಂಡಾದ್ರೂ ಒಂಚೂರು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಇದು ಆ, ಹಸಿ ಒಣ ಕಸದ್ದು, ಇದು ಬ್ಲೂ ಕಲರು, ಮತ್ತೆ ಇದು ಹಸಿರು ಕಲರ್ ಬಂದು ಹಸಿ ಕಸದ್ದು. ಸೊ ಇದರಲ್ಲೇ ಬರ್ದ್ಬಿಟ್ಟಿದ್ದಾರೆ. ಇದನ್ನ ಜನಗಳು ನೋಡಿ ತಿಳ್ಕೊಂಡು ಒಂದ್ ಸ್ವಲ್ಪ ಬೇರ್ಪಡಿಸಿ ಹಾಕ್ಬೇಕು ಅನ್ನೋದು ಕೇಳ್ಕೊಂತೀನಿ.
Thank you thank you. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಾ ಇರ್ತೀವಿ. ಅಲ್ಲಿವರೆಗೂ ಮೂಡಲ ಧ್ವನಿ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಮತ್ತು ನಿಮ್ಗೆ ಇಷ್ಟವಾದ ವಿಡಿಯೋಗಳನ್ನು ಮತ್ತೆ ಮತ್ತೆ ನೋಡುವಂಥ ಅವಕಾಶಗಳಿದೆ. ಮೂಡಲ ಧ್ವನಿ ಯೂಟ್ಯೂಬ್ ಚಾನಲ್ನ ತಪ್ಪದೆ ನೋಡಿ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.